ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸೂಪರ್ crispy ಮತ್ತು ಅಷ್ಟ ಟೇಸ್ಟಿ ಆಗಿರುವಂಥ ಅವಲಕ್ಕಿ ಟಿಕ್ಕಿ, ಅಂದ್ರೆ ಪೋಹಾ ಟಿಕ್ಕಿ ರೀ. ಸಂಜೆ ಹೊತ್ತಿಗೆ ಚಾ ಜೋಡಿ ಈ ಒಂದು ರೆಸಿಪಿನ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಇದನ್ನ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ ನೋಡ್ರಿ. ಮತ್ತು ಅಷ್ಟ ಅಲ್ರಿ, ಮನಿ ಒಳಗೆ ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡೋರ್ ತನಕನೂ ಇಷ್ಟಪಟ್ಟು ತಿಂತಾರ್ರಿ. ನಿಮಗೆ ಬಜ್ಜಿ ಬೋಂಡ ಎಲ್ಲ ತಿಂದು ಬೇಸರ ಆಗಿದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡ್ರಿ. ಹಂಗಾದ್ರೆ ಮತ್ತೆ ಯಾಕ್ ತಡ ರೀ, ಈ crispy ಆಗಿರುವಂತಹ ಪೋಹಾ ಟಿಕ್ಕಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಬೌಲ್ ತೊಗೊಂಡೀವ್ರಿ ಮತ್ತು ಅದಕ್ಕೆ ಅವಲಕ್ಕಿ ಹಾಕೊಳತ್ತೀವ್ರಿ. ನಾವಿಲ್ಲಿ ನಾಷ್ಟಾಕ್ಕೆಲ್ಲ ಮಾಡಕ್ಕೆ ಬಳಸ್ತೀವಲ್ರಿ ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಅದನ್ನ ತೊಗೊಂಡೀವ್ರಿ. ಮತ್ತು ನಾವಿಲ್ಲಿ 2 ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡೀವ್ರಿ. ಅದಕ್ಕೀಗ ಒಂದು 2 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಇದನ್ನೆಲ್ಲಾನು ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ತೊಳ್ಕೊಳತ್ತೀವ್ರಿ. ಹಿಂಗೆ ಒಂದು 2 ನಿಮಿಷ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂತ ತೊಳ್ಕೊಂಡು ಈ ನೀರೆಲ್ಲನೂ ಬಸದು ತಕ್ಕೋಬೇಕ್ರಿ. ಮತ್ತು ನೀರೆಲ್ಲ ಬಸದು ತಕ್ಕೊಂಡ್ಮೇಲೆ ನೀವು ಇಲ್ಲಿ ನೋಡ್ಬೋದ್ರಿ, ಈ ಅವಲಕ್ಕಿ ಎಷ್ಟು ಸಾಫ್ಟಾಗಿ ಮತ್ತು ಎಷ್ಟು ಉದುರು ಉದುರಾಗಿ ಐತಿ ಅಂತ. ಈಗ ಈ ಅವಲಕ್ಕಿನ ಇನ್ನೊಂದು ದೊಡ್ಡ ಬೌಲಿಗೆ ಹಾಕೊಳತ್ತೀವ್ರಿ. ಯಾಕಂದ್ರೆ ಈ ಟಿಕ್ಕಿ ಮಾಡಾಕ ಇನ್ನೂ ಸ್ವಲ್ಪ ಪದಾರ್ಥಗಳನ್ನ ಸೇರಿಸ್ಬೇಕ್ರಿ. ಹಾಗಾಗಿ ನಾವಿಲ್ಲಿ ಒಂದು ದೊಡ್ಡ ಬೌಲ್ ತೊಗೊಂಡೀವ್ರಿ ಮತ್ತು ಅದಕ್ಕೆ ಈ ತೋಯಿಸ್ಕೊಂಡಿರುವಂಥ ಅವಲಕ್ಕಿ ಎಲ್ಲನೂ ಹಾಕೊಳತ್ತೀವ್ರಿ. ನೀವು ಅಕಸ್ಮಾತ್ ಕಡಿಮೆ ಪ್ರಮಾಣದಾಗ ಮಾಡ್ಕೋತೀರಿ ಅಂದ್ರೆ 1 ಕಪ್ ಆಗೋಷ್ಟು ಅವಲಕ್ಕಿನ ಬಳಸ್ಕೊಂಡ್ರೆ ಸಾಕಾಗತ್ರಿ. ಹಿಂಗೆ ಅವಲಕ್ಕಿ ಹಾಕೊಂಡಾದ್ಮೇಲೆ ಬೇಯಿಸ್ಕೊಂಡಿರುವಂಥ 2 ಆಲೂಗಡ್ಡಿನ ಹಿಂಗೆ ಕಟ್ ಮಾಡಿ ಹಾಕೊಳತ್ತೀವ್ರಿ. ಬೇಯಿಸ್ಕೊಂಡಿರುವಂಥ ಆಲೂಗಡ್ಡಿನ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಹಾಕೋದ್ರಿಂದ ನಾವು ಮಾಡ್ಕೊಳ್ಳುವಂಥ ಟಿಕ್ಕಿ ಎಣ್ಣೆ ಕಡಿಮೆ ಹೀರುತ್ರಿ. ಮತ್ತು ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಮತ್ತು ಅದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಮತ್ತು ಖಾರಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಅಚ್ಚ ಖಾರದ ಪುಡಿನ ಹಾಕೊಂಡಿವ್ರಿ. ಈ ಟಿಕ್ಕಿ ಸ್ವಲ್ಪ ಹೊರಗಡೆ ಸಿಗೋ ಥರ ಟೇಸ್ಟ್ ಬರಬೇಕು ಅಂತ ಅರ್ಧ ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಚಾಟ್ ಮಸಾಲ ಹಾಕೊಂಡಿವ್ರಿ. ಮತ್ತು ಇದ್ರ ಜೊತೆಗಿನ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡಿವ್ರಿ. ಮನಿ ಒಳಗೆ ಚಾಟ್ ಮಸಾಲ ಇದ್ರ ಬಳಸ್ರಿ, ಇಲ್ಲ ಅಂತಂದ್ರೆ ಚಾಟ್ ಮಸಾಲದ ಬದಲಿಗೆ ಆಮ್ಚೂರ್ ಪೌಡರ್ ಇರುತ್ತಲ್ರಿ, ಅದನ್ನ ಬೇಕಾದ್ರೂ ಹಾಕೋಬಹುದ್ರಿ. ಹಿಂಗೆ ಎಲ್ಲ ಮಸಾಲನೂ ಹಾಕೊಂಡ್ಮೇಲೆ ಎಲ್ಲಾನು ಹಿಂಗೆ ಕೈಯಿಂದ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂತ ಸ್ವಲ್ಪ ಇದನ್ನು ಲೈಟಾಗಿ ನಾದ್ಕೋಬೇಕ್ರಿ. ಮತ್ತು ನೀವೀಗ ಇಲ್ಲಿ ನೋಡಾತಿರಲ್ರಿ, ಈಗ ನೀವು ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಹಾಕಿರುವಂಥ ಆಲೂಗಡ್ಡೆ ಮತ್ತು ಅವಲಕ್ಕಿ ಮತ್ತು ಈಗ ನೋಡಾತಿರಲ್ರಿ, ಹಿಂಗೆ ಹಾಕಿರುವಂಥ ಆಲೂಗಡ್ಡೆ ಮತ್ತು ಅವಲಕ್ಕಿ ಮತ್ತು ಮಸಾಲೆ ಎಲ್ಲಾನು ಚಲೋ ತಂಗೆ ಹಿಂಗೆ ಮಿಕ್ಸ್ ಆಗುವಂಗೆ ಸ್ವಲ್ಪ ಹಿಂಗೆ ಲೈಟಾಗಿ ನಾದ್ಕೋಬೇಕ್ರಿ. ಹಿಂಗೆ ಚಲೋ ತಂಗೆಲ್ಲಾನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು 1 ಕಪ್ ಆಗೋಷ್ಟು ಕ್ಯಾಬೇಜ್ ಹಾಕೊಳತ್ತೀವ್ರಿ. ಕ್ಯಾಬೇಜ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡಿ ಹಾಕೋರಿ. ಮತ್ತು ಅದ್ರ ಜೊತೆಗಿನ ನಾವಿಲ್ಲಿ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡೀವ್ರಿ. ಮತ್ತು 1 ಕಪ್ಪಿಗೆ ಸ್ವಲ್ಪ ಕಡಿಮೆ ಇರೋಷ್ಟು ಕ್ಯಾರೆಟ್ನು ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡೀವ್ರಿ. ಕ್ಯಾರೆಟ್ನ ತುರಿದು ಹಾಕೊಳಕ್ಕೆ ಹೋಗ್ಬೇಡ್ರಿ, ಹಿಂಗೆ ಕಟ್ ಮಾಡಿನ ಹಾಕೋರಿ. ಮತ್ತು ಅದ್ರ ಜೊತೆಗಿನ ಒಂದು 2 ಇಂಚ್ ಆಗೋಷ್ಟು ಶುಂಠಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡೀವ್ರಿ. ಮತ್ತು ಖಾರಕ್ಕೆ ನಾವಿಲ್ಲಿ ಒಂದು 2ರಿಂದ 3 ಮೆಣಸಿನ್ಕಾಯಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಳತ್ತೀವ್ರಿ.
ನೀವು ಅಕಸ್ಮಾತ್ ಖಾರ ಕಡಿಮೆ ತಿಂತೀರಿ ಅನ್ನೋದಾದ್ರೆ ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೋರಿ. ಮತ್ತು ಈಗ ಇದ್ರ ಜೊತೆಗಿನ ಅರ್ಧ ಕಪ್ ಆಗುವಷ್ಟು ಹಸಿ ಬಟಾಣಿನ ಬೇಯಿಸ್ಕೊಂಡು ಹಾಕೊಂಡೀವ್ರಿ. ಮತ್ತು ಲಾಸ್ಟಿಗೆ ಇಲ್ಲಿ ಸ್ವಲ್ಪ ನಾವು ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಕೊತ್ತಂಬರಿ ಹಾಕೊಳತ್ತೀವ್ರಿ. ಇಲ್ಲಿ ನಾವು ತೋರಿಸಿರುವಂಥ ವೆಜಿಟೇಬಲ್ಸ್ನ ಹಾಕೋಬೇಕಂತ ಏನೂ ಇಲ್ರಿ. ನಿಮಗೆ ಇಷ್ಟ ಆಗುವಂಥ ಯಾವುದಾದ್ರೂ ವೆಜಿಟೇಬಲ್ಸ್ನ ಹಾಕೋಬಹುದ್ರಿ. ಮನೆ ಒಳಗೆ ಇರುವಂಥ ವೆಜಿಟೇಬಲ್ಸ್ ಮತ್ತು ನಿಮ್ಗೆ ಇಷ್ಟ ಆಗುವಂಥ ವೆಜಿಟೇಬಲ್ಸ್ ಯಾವ್ದಿರುತ್ತೋ ಅದನ್ನು ಹಾಕೋಬಹುದ್ರಿ. ಹಿಂಗೆ ಎಲ್ಲ ವೆಜಿಟೇಬಲ್ಸ್ನು ಹಾಕೊಂಡ್ಮೇಲೆ ಒಂದು ಸಲ ಇದನ್ನು ಎಲ್ಲನೂ ಚಲೋ ತಂಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ಯಾವುದೇ ಕಾರಣಕ್ಕೂ ಹಿಟ್ಟನ್ನು ಸೇರಿಸ್ಕೊಳಕ್ಕೆ ಹೋಗಬೇಡ್ರಿ. ಮೊದಲಿಗೆ ವೆಜಿಟೇಬಲ್ಸ್ ಎಲ್ಲ ಹಾಕೊಂಡ್ಮೇಲೆ ಒಂದು ಸಲ ಇದನ್ನು ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅಷ್ಟ ಇದಕ್ಕೆ ನಾವು ಹಿಟ್ಟುಗಳ್ನ ಹಾಕೋಬೇಕ್ರಿ. ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಹಿಟ್ಟು ಹಾಕೊಳತ್ತೀವ್ರಿ. ಮತ್ತು ಈ ಕಟ್ಲೆಟ್ಗೆ ಜಾಸ್ತಿ ಹಿಟ್ಟು ಹಾಕೋಬಾರ್ದ್ರಿ. ನಾವಿಲ್ಲಿ ಒಂದು 3 ಟೀ ಸ್ಪೂನ್ ಆಗೋಷ್ಟು ಕಡ್ಲಿ ಹಿಟ್ಟು ಮತ್ತು ಒಂದು 2 ಟೀ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕೊಳತ್ತೀವ್ರಿ. ಈ ಕಟ್ಲೆಟ್ಗೆ 3 ಸ್ಪೂನ್ ಆಗೋಷ್ಟು ಕಡ್ಲಿ ಹಿಟ್ಟು, ಒಂದು 2 ಟೀ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕೊಂಡ್ರೆ ಸಾಕಾಗತ್ರಿ. ನೆನಪಿರಲ್ರಿ, ಇದಕ್ಕಿಂತ ಜಾಸ್ತಿ ಹಿಟ್ಟು ಹಾಕೊಳಕ್ಕೆ ಹೋಗ್ಬೇಡ್ರಿ. ಹಿಂಗೆ ಅಕ್ಕಿ ಹಿಟ್ಟು ಕಡ್ಲಿ ಹಿಟ್ಟು ಹಾಕೊಂಡ್ಮೇಲೆ ಒಂದು ಸಲ ಇದನ್ನು ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ಈ ಕಟ್ಲೆಟ್ ಮಿಶ್ರಣ ಏನರ ಭಾಳ ಗಟ್ಟಿ ಅಂತ ಅನ್ಸಾತಿದ್ರೆ ಸ್ವಲ್ಪ ಹಿಂಗೆ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋರಿ. ಮತ್ತು ಒಂದೇ ಸಲಕ್ಕೆ ಜಾಸ್ತಿ ನೀರನ್ನು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ಮಿಕ್ಸ್ ಮಾಡ್ಕೋರಿ. ಕಟ್ಲೆಟ್ ಮಿಶ್ರಣ ಭಾಳ ತೆಳ್ಳಗಾಗಬಾರ್ದ್ರಿ, ಹಾಗಾಗಿ ನೋಡಿಕೊಂಡು ನಾದ್ಕೋರಿ. ಹಿಂಗೆ ಒಂದು 2ರಿಂದ 3 ನಿಮಿಷ ಚಲೋ ತಂಗಿದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗತ್ರಿ. ಇಷ್ಟಾದ್ರೆ ಈಗ ಕಟ್ಲೆಟ್ ಮಾಡೋಕೆ ನಮಗೆ ಬೇಕಾದಂತಹ ಮಿಶ್ರಣ ರೆಡಿ ಆಯ್ತ್ರಿ. ಈಗ ನಾವಿಲ್ಲಿ ಸ್ವಲ್ಪ ಹಿಂಗೆ ಅಂಗೈಕ ಎಣ್ಣೆ ಹಚ್ಕೊಂಡೀವ್ರಿ. ಮತ್ತು ನಿಮ್ಗೆ ಈ ಕಟ್ಲೆಟ್ ಯಾವ ಸೈಜಿಗೆ ಬೇಕು ನೋಡ್ರಿ, ಅಷ್ಟು ಈ ಮಿಶ್ರಣನ ತಗೊಂಡು ಕೈಯಾಗ ಸ್ವಲ್ಪ ಲೈಟ್ ಆಗಿದ್ದನ್ನ ತಟ್ಕೋಬೇಕ್ರಿ. ನಿಮ್ಗೆ ಈ ಟಿಕ್ಕಿ ಸಣ್ಣ ಬೇಕು ಅನ್ನೋದಾದ್ರೆ ಜಾಮೂನ್ ಸೈಜಿಗೆ ಹಿಟ್ಟು ತಗೊಳ್ರಿ, ಇಲ್ಲ ಸ್ವಲ್ಪ ದೊಡ್ಡದು ಬೇಕು ಅನ್ನೋದಾದ್ರೆ ನಾವಿಲ್ಲಿ ತೋರ್ಸಾತೀವಲ್ರಿ ಇಷ್ಟು ಹಿಟ್ಟು ತಗೋರಿ. ಮತ್ತು ಹಿಂಗೆ ಸ್ವಲ್ಪ ಕೈಯಾಗ ಹಿಂಗೆ ತಟ್ಕೊಂಡು ಎಡ್ಜಸ್ ಎಲ್ಲಾನು ಹಿಂಗೆ ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ರೆ ಸೂಪರ್ ಆಗಿರುವಂತಹ ಪೋಹಾ ಟಿಕ್ಕಿ ರೆಡಿ ನೋಡ್ರಿ. ಮತ್ತು ಈ ಟಿಕ್ಕಿನ ನೀವು ಇದ ಆಕಾರಕ್ಕೆ ಮಾಡ್ಕೋಬೇಕಂತ ಏನೂ ಇಲ್ರಿ. ನಿಮ್ಗೆ ಈ ಪೋಹಾ ಟಿಕ್ಕಿ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಇದನ್ನು ಮಾಡ್ಕೋಬಹುದ್ರಿ. ನೋಡಿದ್ರಲ್ರಿ ಎಷ್ಟು ಈಸಿ ಇತ್ತು ಈ ಟಿಕ್ಕಿ ಮಾಡ್ಕೊಳ್ಳೋದು ಅಂತ. ಹಿಂಗೆ ಉಳಿದಿರುವಂಥ ಎಲ್ಲ ಮಿಶ್ರಣದಿಂದನೂ ನಿಮ್ಗೆ ಎಷ್ಟು ಟಿಕ್ಕಿ ಬೇಕೋ ಅಷ್ಟು ಟಿಕ್ಕಿನ ಹಿಂಗೆ ಒಂದೇ ಸಲಕ್ಕನ ರೆಡಿ ಮಾಡ್ಕೋಬಹುದ್ರಿ. ಮತ್ತು ಹಿಂಗೆ ಒಂದೇ ಸಲಕ ಜಾಸ್ತಿ ಈ ಟಿಕ್ಕಿನ ಮಾಡಿ ಇಟ್ಕೊಳ್ಳೋದ್ರಿಂದ ಫ್ರೈ ಮಾಡ್ಕೊಳಕ್ಕೆ ಅನುಕೂಲ ಆಗತ್ರಿ. ನೋಡಿದ್ರಲ್ರಿ ಎಷ್ಟು ಪರ್ಫೆಕ್ಟಾಗಿ ಈ ಟಿಕ್ಕಿ ರೆಡಿ ಆಯಿತು ಅಂತ. ಮತ್ತು ಅಷ್ಟ ಕಲರ್ಫುಲ್ ಆಗಿ, ಅಷ್ಟ Crunchy ಕ್ರಿಸ್ಪಿಯಾಗಿ ಈ ಕಟ್ಲೆಟ್ ರೆಡಿ ಆಗತ್ರಿ. ನಾವಿಲ್ಲಿ ಒಂದೇ ಸಲಕ್ಕೆ ಹಿಂಗೆ ಎಲ್ಲ ಕಟ್ಲೆಟ್ನು ಮಾಡ್ಕೊಂಡಿವ್ರಿ. ಮತ್ತೀಗ ನಾವಿಲ್ಲಿ ಒಂದು ಸಣ್ಣ ಬೌಲ್ ತೊಗೊಂಡೀವ್ರಿ. ಅದಕ್ಕೆ ನಾವೀಗ ಒಂದು 2 ಟೀ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, ಮತ್ತು ಅದ್ರ ಜೊತೆಗಿನ ಒಂದು 2 ಟೀ ಸ್ಪೂನ್ ಆಗುವಷ್ಟು ಮೈದಾ ಹಾಕೊಳತ್ತೀವ್ರಿ. ಅಕಸ್ಮಾತ್ ನಿಮ್ಮ ಹತ್ರ ಮನೆ ಒಳಗೆ ಕಾರ್ನ್ಫ್ಲೋರ್ ಇರಲಿಲ್ಲ ಅಂದ್ರೆ ಅಕ್ಕಿ ಹಿಟ್ಟನ್ನಾದರೂ ಹಾಕ್ಕೋಬಹುದ್ರಿ. ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನು ಬಳಸಬಹುದ್ರಿ. ಈಗ ಈ ಕಾರ್ನ್ಫ್ಲೋರ್ ಮತ್ತು ಮೈದಾ ಹಿಟ್ಟು ಹಾಕೊಂಡ್ಮೇಲೆ ಇದಕ್ಕೆ ಹಿಂಗೆ ಸ್ವಲ್ಪ ನೀರು ಹಾಕೊಂಡು ನಾವಿಲ್ಲಿ ಕಾರ್ನ್ಫ್ಲೋರ್ ಸ್ಲರಿನ ರೆಡಿ ಮಾಡ್ಕೊಳತ್ತೀವ್ರಿ. ಈ ಕಾರ್ನ್ಫ್ಲೋರ್ ಮಿಶ್ರಣ ಏನೈತಲ್ರಿ, ಇದು ಭಾಳ ಗಟ್ಟಿನೂ ಅಲ್ಲ ಭಾಳ ತೆಳ್ಳಗೂ ಅಲ್ಲ, ಹಂಗೆ ರೆಡಿ ಮಾಡ್ಕೋಬೇಕ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಈ ಕನ್ಸಿಸ್ಟೆನ್ಸಿಗಿದ್ರೆ ಸಾಕಾಗತ್ರಿ. ಈಗ ನಮಗೆ ಕಾರ್ನ್ಫ್ಲೋರ್ ಮಿಶ್ರಣ ರೆಡಿ ಆಯ್ತ್ರಿ. ಮತ್ತು ಅದ್ರ ಜೊತೆಗಿನ ನಾವು ಮಾಡ್ಕೊಂಡಂತಹ ಟಿಕ್ಕಿನೂ ರೆಡಿ ಆಗ್ಯಾವ್ರಿ. ಮತ್ತು ಅಷ್ಟೇ ಅಲ್ರಿ, ಸ್ವಲ್ಪ ಇಲ್ಲಿ ನಾವು ಬ್ರೆಡ್ ಕ್ರಮ್ಸ್ನು ಹಿಂಗೆ ರೆಡಿ ಮಾಡ್ಕೊಂಡೀವ್ರಿ. ಈಗ ನಾವು ಆಗಲೇ ರೆಡಿ ಮಾಡ್ಕೊಂಡಿದ್ವಲ್ರಿ ಟಿಕ್ಕಿ, ಈಗ ಹಿಂಗೆ ಒಂದೊಂದು ಟಿಕ್ಕಿನ ತಗೊಂಡು ರೆಡಿ ಮಾಡ್ಕೊಂಡಿರುವಂಥ ಈ ಕಾರ್ನ್ಫ್ಲೋರ್ ಮಿಶ್ರಣದಾಗ ಒಂದು ಸಲ ಹಿಂಗೆ ಡಿಪ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರುವಂಥ ಈ ಬ್ರೆಡ್ ಕ್ರಮ್ಸ್ ಒಳಗೆ ಒಂದು 2 ಸಲ ಹಿಂಗೆ ಹೊಳ್ಳಾಡಿಸ್ಬೇಕ್ರಿ. ಈ ಬ್ರೆಡ್ ಕ್ರಮ್ಸ್ ಎಲ್ಲಾನು ಚಲೋ ತಂಗಿ ಟಿಕ್ಕಿಗೆ ಅಂಟ್ಕೋಬೇಕು ನೋಡ್ರಿ. ಹಂಗೆ ಒಂದು 2 ಸೆಕೆಂಡ್ ಈ ಟಿಕ್ಕಿನ ಹೊಳ್ಳಾಡಿಸ್ಬೇಕ್ರಿ. ಈಗ ಹಿಂಗೆ ಲಾಸ್ಟಿಗೆ ಬ್ರೆಡ್ ಕ್ರಮ್ಸ್ ಒಳಗೆ ಹೊಳ್ಳಾಡಿಸಿದ್ರೆ ಫ್ರೈ ಮಾಡಾಕ ಈ ಪೋಹಾ ಟಿಕ್ಕಿ ರೆಡಿ ಆಯ್ತ್ರಿ. ಹಿಂಗೆ ರೆಡಿ ಮಾಡ್ಕೊಂಡಿರುವಂಥ ಎಲ್ಲ ಟಿಕ್ಕಿನೂ ಕಾರ್ನ್ಫ್ಲೋರ್ ಮತ್ತು ಬ್ರೆಡ್ ಕ್ರಮ್ಸ್ ಒಳಗೆ ಹೊಳ್ಳಾಡಿಸಿ ಒಂದೇ ಸಲಕ್ಕೆ ನಾವಿಲ್ಲಿ ಹಿಂಗೆ ರೆಡಿ ಮಾಡ್ಕೊಂಡೀವ್ರಿ. ಈಗ ನಾವಿಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ರೆಡಿ ಮಾಡ್ಕೊಂಡಿರುವಂಥ ಟಿಕ್ಕಿ ಎಲ್ಲಾನು ಇದಕ್ಕೆ ಹಾಕಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ನೀವು ಫ್ರೈ ಮಾಡಾಕಿಟ್ಟಂತಹ ಕಡಾಯಿ ಅಥವಾ ಫ್ರೈಯಿಂಗ್ ಪ್ಯಾನ್ ಒಳಗೆ ಎಷ್ಟು ಹಿಡಿಸ್ತಾವ ನೋಡ್ರಿ, ಅಷ್ಟು ಟಿಕ್ಕಿನ ಒಂದೇ ಸಲಕ್ಕೆ ಹಿಂಗೆ ಹಾಕೊಂಡು ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಟಿಕ್ಕಿ ಹಾಕಿದ ಕೂಡಲೇ ಇವನ್ನ ಹೊಳಸಾಕ ಹೋಗ್ಬಾರ್ದ್ರಿ. ಒಂದು ಕಡೆ ಚಲೋ ತಂಗಿ ಸ್ವಲ್ಪ ಬೇಯೋ ತನಕ, ಅಂದ್ರೆ ಫ್ರೈ ಆಗೋ ತನಕ ಸ್ವಲ್ಪ ಇದನ್ನ ಕಾಯ್ಬೇಕ್ರಿ. ಮತ್ತು ಹಿಂಗೆ ಒಂದು 2ರಿಂದ 3 ಸೆಕೆಂಡ್ ಚಲೋ ತಂಗೆ ಫ್ರೈ ಆದ್ಮೇಲೆ ಇನ್ನೊಂದು ಕಡೆನೂ ಹೊಳಸಿ ಚಲೋ ತಂಗಿ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಎರಡೂ ಕಡೆನೂ ಹೊಳಸ್ಕೊಂಡು ಚಲೋ ತಂಗೆ ಒಂದ್ಸಲ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡ್ರೆ ರೆಡಿ ನೋಡ್ರಿ ಬಿಸಿ ಬಿಸಿ ಆದಂಥ ಪೋಹಾ ಟಿಕ್ಕಿ. ಮತ್ತು ನೀವಿಲ್ಲಿ ನೋಡ್ಬಹುದ್ರಿ ಈ ಪೋಹಾ ಟಿಕ್ಕಿ ಎಷ್ಟು ಮಸ್ತ್ ಕಲರ್ ಬಂದೈತಿ ಅಂತ. ಮತ್ತು ಈ ಟಿಕ್ಕಿ ಕಲರ್ಫುಲ್ ಆಗಿ ಅಷ್ಟೇ ಅಲ್ರಿ, ತಿನ್ನಾಕ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿ ರೆಡಿ ಆಗೈತ್ರಿ. ಈ ಪೋಹಾ ಟಿಕ್ಕಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಹಿಂಗೆ ಚಲೋ ತಂಗೆ ಗೋಲ್ಡನ್ ಕಲರ್ ಬಂತು ಅಂತಂದ್ರೆ ಈ ಟಿಕ್ಕಿ ಎಲ್ಲನೂ ಎಣ್ಣೆಯಿಂದ ತಕ್ಕೊಂಡು ಬಿಡ್ಬೇಕ್ರಿ. ಈ ಪೋಹಾ ಟಿಕ್ಕಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂತಂದ್ರೆ ಈ ರೆಸಿಪಿನ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇಂಥ ಇನ್ನಷ್ಟು ರೆಸಿಪಿನ ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ನ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.